ನಿಮ್ಮ ವಿಶೇಷ ಮನಸ್ಸಿಗೆ Scriptofthoughts ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಮನುಷ್ಯನ ಅಹಂಕಾರ, ಆವೇಶ, ಆಕ್ರೋಶ, ಮದಗಳಿಂದ ತುಂಬಿದ ವಿಚಾರಕ್ಕೆ ಆಸ್ಪದ ಕೊಡದ ನಮ್ಮ ಮನಸ್ಥಿತಿಯ ಒಂದು ಸಣ್ಣ ದೃಷ್ಟಿಕೋನವಿದು. ಬಾಯಿ ಜಾರಿದ ಮಾತು, ವಿಧಿಯ ಲೀಲೆಯು, ಅಹಂಕಾರದ ಪರದೆಯು, ಯೌವನದ ಉನ್ಮಾದವೂ ಗೊತ್ತಿಲ್ಲ. ಆ ಕ್ಷಣದ ಭಾವನೆಗಳ ಸುಳಿಗೆ ಸಿಕ್ಕ ಮನಸ್ಸು ಮಾಡಿದ ಆ ಪ್ರತಿಜ್ಞೆ ಇನ್ನೊಂದು ಮತ್ತೊಂದು ಪ್ರತಿಜ್ಞೆಗಳಿಗೆ ಕಾರಣವಾದ ಪ್ರತಿಜ್ಞೆ ಮತ್ತು ಪ್ರತಿಷ್ಠೆಯ ಪರಾಕಾಷ್ಠೆಯ ಕತೆ ಇದು. ಏನಿದು ಹಾಗಾದರೆ ನೋಡೋಣ ಬನ್ನಿ. ಭಾರತ ಖಂಡದ ಕರ್ನಾಟವೆಂಬ ದೇಶದಲ್ಲಿ ಸಂಭೌತ್ಯ ಅನ್ನುವಂತಹ ಮಹಾರಾಜ್ಯ. ಸಕಲ ರೀತಿಯಾದ ವೈಭವ, ಸಂಪ್ರೀತರಾದ ಜನ, ದೇವಸ್ಥಾನ, ಬೃಹತ್ ಬಂಗಲೆಗಳು, ಮಾರುಕಟ್ಟೆಯ ಬೀದಿಗಳು, ಸಿರಿತನ ಸಂಪತ್ತಿನಿಂದ ಕೂಡಿದ ಸಮೃದ್ಧವಾದ ಪ್ರದೇಶ. ಕಣ್ಣು ಹಾಯಿಸಿದಷ್ಟು ಕಾಣಿಸುವ ಹಸಿರಿನ ನೋಟ, ಸಕಲ ಸಮೃದ್ಧಿಯ ಸಂಕೇತವಾಗಿ ಬೆಳೆದು ನಿಂತಿರುವ ಪೈರು, ಶುಭ್ರಮಾಯೆಯಲ್ಲಿ ಜುಳು ಜುಳು ನಿನಾದದಲ್ಲಿ ಹರಿಯುತ್ತಿರುವ ನೀರಿನ ತಟ, ಆಟ ಪಾಠಗಳಲ್ಲಿ ತೊಡಗಿರುವ ಮಕ್ಕಳು, ಪೂಜೆ ಪುನಸ್ಕಾರ ರಂಗವಲ್ಲಿಯನ್ನು ಹಾಕುತ್ತಿರುವ ಹೆಣ್ಣು ಮಕ್ಕಳು, ವಿವಿಧ ರೀತಿಯ ವಿದ್ವತ್ತಿನ ವಿದ್ವಾಂಸರು, ಸಂಗೀತಗಾರರು, ಕಲಾಕಾರರು ಇರುವ ನಾಡು. ರಾಜಬೀದಿಯಲ್ಲಿ ಇರುವ ವ್ಯಾಪಾರಿ ಮಳಿಗೆಗಳು, ಊರ ಭಕ್ತಿ ಮತ್ತು ವಿದ್ಯೆ ನೀಡುವ ಗುರುಕುಲ ಕೇಂದ್ರದ ಸ್ವರೂಪವಾಗಿರುವ ಮಹಾಕಾಲ ಶಿವನ ದೇವಾಲಯ. ಇಂತಹ ಸಂಭೌತ್ಯ ರಾಜ್ಯವನ್ನು ಕೌಲರ್ಯ ಅನ್ನುವಂತಹ ಮಹಾರಾಜ ಪರಿಪಾಲಿಸುತ್ತಿದ್ದ. ಆತನಿಗೆ ಮಕ್ಕಳಿರಲಿಲ್ಲ. ತನ್ನ ಈ ದುಗುಡವನ್ನ ತನ್ನ ಕುಲಪುರೋಹಿತರಾದ ಮಹಾಸೌಮ್ಯರ ಬಳಿ ತೋಡಿಕೊಂಡ. ಹಾಗೂ ಋಷಿ ಮಹಾಸೌಮ್ಯರ ಸಲಹೆಯ ಮೇರೆಗೆ ತಾಯಿ ಕರುಣಾಮಯಿ ಜಗನ್ಮಾತೆ ಸರ್ವೇಶ್ವರಿ ಸರ್ವಮಂಗಲೆ ಸಕಲ ಕಷ್ಟ ಪರಿಹಾರ ಪ್ರದಾಯಿನಿ ಲೋಕಮಾತೆಯನ್ನು ಪೂಜೆ ಮಾಡಿ ಆಕೆಯ ದಯೆಯಿಂದ ಒಂದು ಹೆಣ್ಣು ಮಗುವು ಜನಿಸಿತು. ಹುಟ್ಟಿದ ಮಗುವು ಯಾವ ರೀತಿಯಾಗಿತ್ತೆಂದರೆ ಹುಣ್ಣಿಮೆಯ ಪೂರ್ಣಚಂದ್ರನ ಮುಖ, ಸಂಪಿಗೆಯಂತಹ ನಾಸಿಕ, ವಿಶಾಲವಾದ ಹಣೆಯ ಅಡಿಯಲ್ಲಿ ಸೂಕ್ಷ್ಮ ಜಿಂಕೆಯಂತಹ ಕಣ್ಣುಗಳು, ಮಯೂರವನ್ನೇ ನಾಚಿಸುವಂತಹ ಅವಳ ಸೌಂದರ್ಯ ರಾಶಿ. ಆಕೆಗೆ ಕಲಾವತಿ ಎಂದು ಹೆಸರಿಟ್ಟ. ಆಕೆಯ ಬಾಲ್ಯವನ್ನ ಆಟ ಪಾಠ, ನಲಿವು, ಸಹಿಷ್ಣುತೆ, ವಿದ್ಯೆ, ವಿನಯ ಎಲ್ಲವನ್ನ ಕಂಡು ಕಣ್ತುಂಬ ಅನುಭವಿಸಿದ. ಎಲ್ಲವನ್ನು ಮೀರಿ ಬಾಲ್ಯವನ್ನ ಕಳೆದು ಹದಿಹರೆಯದ ಪ್ರಾಯಕ್ಕೆ ಬಂದಳು ಕಲಾವತಿ. ಈಗ ತಂದೆ ಕೌಲರ್ಯ ಆಕೆಗೆ ಮದುವೆಯನ್ನು ಮಾಡಲು ನಿಶ್ಚಯಿಸಿದ ಮತ್ತು ಆ ಸೌಂದರ್ಯವತಿಯನ್ನು ಮದುವೆಯಾಗಬೇಕಾದವರು ಆ ರಾಜ್ಯದ ಸುತ್ತಮುತ್ತಲಿನ ಪ್ರಜಾಪೀಡನೆಯಲ್ಲಿ ತೊಡಗಿದಂತಹ ವ್ಯಾಘ್ರನಖ ಅನ್ನುವಂತಹ ರಾಕ್ಷಸನನ್ನು ಸಂಹಾರ ಮಾಡಬೇಕು ಎಂಬಂತಹ ಷರತ್ತನ್ನು ವಿಧಿಸಿದ.
ಈ ಸಂದರ್ಭದಲ್ಲಿ ಅನೇಕ ರಾಜ್ಯದ ರಾಜಕುಮಾರರು ಬಂದು ಸೋತು ಹೋದರು. ಇನ್ನು ಕೆಲವು ರಾಜಕುಮಾರರು ತಮ್ಮ ಪ್ರಾಣವನ್ನೇ ಬಿಟ್ಟರು. ಇನ್ನೊಂದು ಕಡೆ ಇದ್ಯಾವ ವಿಷಯವೂ ಗೊತ್ತಿಲ್ಲದ ತುಂಬು ಯೌವನದಲ್ಲಿ ಸಿಂಹಸೌಷ್ಠವ, ಮಿಂಚುವ ಕಣ್ಣು, ಮಹಾ ತೇಜಸ್ವಿ ಕ್ಷತ್ರಿಯನೆಂದು ಯಾರಿಂದಲೂ ಸೋಲನ್ನೇ ಕಾಣದ ಕಾಶ್ಮೀರ ರಾಜ್ಯದ ವಿಜಯವರ್ಮನ ಮಗನಾದ ಕಾಶ್ಮೀರ ಕುಮಾರನೆಂದೇ ಪ್ರಖ್ಯಾತ ಕಿರೀಟಾಶ್ವನು ಮಾರುವೇಷದಲ್ಲಿ ದೇಶ ಸಂಚಾರವನ್ನು ಮಾಡುತ್ತಾ ಸಂಭೂತ್ಯ ರಾಜ್ಯದ ಮಹಾಸಂಜೀವಿನಿ ವನದಲ್ಲಿ ಸಖಿಯರೊಡನೆ ವಿಹಾರದಲ್ಲಿದ್ದ ಕಲಾವತಿಯನ್ನು ನೋಡಿ ಮನಸೋತು ತನ್ನ ಪ್ರೇಮ ನಿವೇದನೆಯನ್ನು ಮಾಡುತ್ತಾನೆ. ಆದರೆ ಮಾಯೆಯ ಮನದಲ್ಲಿದ್ದ ಕಲಾವತಿಯ ಅಹಂಕಾರದ ಅಂತಃಪುರದ ಮನಸ್ಸು ಶತಾಯಗತಾಯ ಆತನನ್ನು ನಿಂದಿಸಿ ತನ್ನ ಅಹಂಕಾರಿಕೆಯ ಪ್ರತಿರೂಪದ ಪರಿಚಯವನ್ನು ಮಾಡುತ್ತಾಳೆ ಮತ್ತು ಆತನನ್ನು ಹೀಯಾಳಿಸುತ್ತಾಳೆ. ಆತನ ಪ್ರೇಮ ನಿವೇದನೆಯನ್ನು ಬಲವಾಗಿ ತಿರಸ್ಕರಿಸುತ್ತಾಳೆ. ಆದರೆ ಆಗಲೂ ಸಹ ತಾನು ಯಾರು ಎಂಬುದನ್ನು ಪರಿಚಯ ಮಾಡಿಕೊಳ್ಳದ ಕಾಶ್ಮೀರ ಕುವರ ಕಿರೀಟಾಶ್ವ ಕೋಪಗೊಂಡು ಆ ಕ್ಷಣದಲ್ಲಿ ನಾರಿ, ನಾನೇ ನಿನ್ನನ್ನು ಮದುವೆಯಾಗಿ ತ್ಯಜಿಸುತ್ತೇನೆ ಎಂದು ಪ್ರತಿಜ್ಞೆಗೈಯುತ್ತಾನೆ. ಸ್ನೇಹಿತರೆ, ಇದು ವಿಧಿಯೋ ವಿಧಿಯ ಸಮಯವೋ ಗೊತ್ತಿಲ್ಲ. ಇದಕ್ಕೆ ಪ್ರತಿಯಾಗಿ ಕಲಾವತಿಯು ಸಹ, ಓಹೋ ಹೌದೇ, ಹಾಗಾದರೆ ನಾನು ಸಹ ನಿನ್ನಿಂದಲೇ ಮಗನನ್ನು ಪಡೆದು ನಿನ್ನನ್ನು ಪರಾಜಿತಗೊಳಿಸುತ್ತೇನೆ ಎಂದು ಇಬ್ಬರು ಉರಿಯುತ್ತಿರುವ ಮಹಾಸೂರ್ಯನನ್ನ, ಸೂಯುತ್ತಿರುವ ವಾಯುದೇವನನ್ನ ಸಾಕ್ಷಿಯಾಗಿ ಪ್ರತಿಜ್ಞೆ ಮಾಡುತ್ತಾರೆ. ಇಲ್ಲಿಂದ ಇಬ್ಬರೂ ತಮ್ಮ ಪ್ರತಿಷ್ಠೆಯ ಪ್ರತಿಜ್ಞೆಯನ್ನು ಪೂರ್ಣಗೊಳಿಸುವುದಕ್ಕೆ ತಮಗಾಗಿ ಅಲ್ಲದೆ ತಮ್ಮ ಪ್ರತಿಜ್ಞೆಗಳಿಗಾಗಿ ಬದುಕಲು ಶುರು ಮಾಡ್ತಾರೆ. ಇದಾದ ಕೆಲವು ತಿಂಗಳುಗಳ ನಂತರ ತನ್ನ ನಿಜ ವೇಷದಲ್ಲಿ ಕಾಶ್ಮೀರ ಕುವರ ಕಿರೀಟಾಶ್ವ ಸಂಭೌತ್ಯ ರಾಜ್ಯದ ಬಗ್ಗೆ ಮತ್ತು ಕಲಾವತಿಯನ್ನು ವರಿಸುವ ಬಗ್ಗೆ ಇರುವ ಷರತ್ತನ್ನು ತಿಳಿದು ಆ ಷರತ್ತಿನ ಅನ್ವಯ ವ್ಯಾಘ್ರನಖ ಅನ್ನುವಂತಹ ರಾಕ್ಷಸನನ್ನ ಯಾವ ಸೈನ್ಯದ ಸಹಾಯವೂ ಇಲ್ಲದೆ ಏಕಾಂಗಿಯಾಗಿ ಕೊಂದು ತನ್ನ ವಿಜಯವನ್ನು ಪ್ರತಿಷ್ಠಾಪಿಸಿದ ಮತ್ತು ರಾಜ್ಯದ ಸಕಲ ಜನರ ನಡುವೆ, ಮಹಾಸತಿಯರ ನಡುವೆ, ಸಕಲ ಆಸ್ಥಾನ ಪುರೋಹಿತರ ನಡುವೆ, ಮಹಾರಾಜ ಕೌಲರ್ಯನ ಸಮ್ಮುಖದಲ್ಲಿ ಇಂದ್ರ ಸಭೆಯನ್ನು ನಾಚಿಸುವಂತಹ ವೈಭೋಗದ ಮಂಟಪದಲ್ಲಿ ಧಗಧಗಿಸುವ ಅಗ್ನಿದೇವನ ಸಾಕ್ಷಿಯಾಗಿ ಪಂಚಭೂತಗಳ ಅಧಿಪತಿ ಸೂರ್ಯನ ಸಮ್ಮುಖದಲ್ಲಿ ಕಲಾವತಿಯನ್ನ ಮದುವೆಯಾದ. ಈಗ ಕಿರೀಟಾಶ್ವ ತನ್ನ ಪ್ರತಿಜ್ಞೆ ಪೂರ್ಣಗೊಂಡದ್ದರ ಬಗ್ಗೆ ಮರುಕ್ಷಣ ಸಾಯಂಕಾಲವೇ ತನ್ನ ಹಿಂದಿನ ಪರಿಚಯ ಮತ್ತು ಪ್ರತಿಜ್ಞೆಯನ್ನು ಕಲಾವತಿಯಲ್ಲಿ ನೆನಪಿಸಿ ತನ್ನ ಮಾತಿನಂತೆ ಆಕೆಯನ್ನು ತಾನು ತೊರೆದು ಹೋಗುತ್ತಿರುವೆ ಎಂದು ಹೇಳಿ ಆ ದಿನ ರಾತ್ರಿ ತನ್ನ ಶ್ವೇತಾಶ್ವಗಳನ್ನು ಹೂಡಿದ ಮಹಾರಥದಲ್ಲಿ ಹೊರಟು ಹೋದ. ಈಗ ಸರದಿ ಕಲಾವತಿಯ ಪ್ರತಿಜ್ಞೆಯ ಪೂರ್ಣಗೊಳಿಸುವಿಕೆಯದ್ದು. ಹೆಣ್ಣಿನ ಸೌಂದರ್ಯದ ಮೋಹಕ್ಕೆ ಸೋಲದ ಗಂಡಿಲ್ಲ ಎಂಬ ಮಾತಿನಂತೆ ಕೆಲವು ದಿನಗಳ ನಂತರ ಕಲಾವತಿಯೂ ಸಹ ಆಕೆಯ ತಮ್ಮನಾದ ಕಲಾಪುಂಗವನೊಡನೆ ಮಾರುವೇಷದಲ್ಲಿ ಅಕ್ಕ ತಮ್ಮರು ನಾವೆಂದು, ನಾವು ನಿಮ್ಮಲ್ಲಿ ಆಶ್ರಯ ಬೇಡಿ ಬಂದಿರುವೆವೆಂದು ತನ್ನ ಸೌಂದರ್ಯ ತುಂಬಿದ ಮೋಹಕತೆಯ ಮನಸ್ಸು ಮತ್ತು ಮಾತಿನಿಂದ ಮರಳುಗೊಳಿಸಿ ಕಾಶ್ಮೀರ ರಾಜ್ಯವನ್ನು ಸೇರಿಕೊಂಡರು. ಅಂತಃಪುರದಲ್ಲಿ ಸೇವಕಿಯಾದಳು.
ಸೇವಕಿ ಸ್ನೇಹಿತೆಯಾದಳು. ಎಷ್ಟೆಂದರೆ ಸಲುಗೆ ಸ್ನೇಹವಾಗಿ ಬೆಳೆದಷ್ಟು. ಕಾಶ್ಮೀರ ರಾಜಕುಮಾರ ಕಿರೀಟಾಶ್ವ ಆಕೆಯನ್ನು ಅಂತಃಪುರದ ಅರ್ಧಸಿಂಹಾಸಿನಿ, ಕಾಶ್ಮೀರದ ಮಹಾರಾಣಿ ನೀನಾಗು ಎಂದು ಬೇಡುವಷ್ಟು. ಮತ್ತೆ ಪಂಚಭೂತಗಳ ಸಾಕ್ಷಿಯಾಗಿ ಗಾಂಧರ್ವ ವಿವಾಹವಾದಂತಹ ಕಲಾವತಿ ಮತ್ತು ಕಿರೀಟಾಶ್ವನ ಪ್ರೇಮ ಸಂಕೇತವಾಗಿ ಮುದ್ದಾದ ಒಂದು ಗಂಡು ಮಗುವಿನ ಜನನವಾಯಿತು. ಇಲ್ಲಿಗೆ ಅರ್ಧ ಪೂರ್ತಿಯಾಯಿತು ಕಲಾವತಿಯ ಪ್ರತಿಷ್ಠೆಯ ಪ್ರತಿಜ್ಞೆ. ಈಗ ತೊರೆದು ಹೋಗುವ ಸರದಿ ಕಲಾವತಿಯದ್ದು. ಈಗ ಕಾಶ್ಮೀರ ರಾಜಕುಮಾರನಿಗೆ ತನ್ನ ನಿಜ ಪರಿಚಯವನ್ನ ಮಾಡಿಕೊಂಡ ಕಲಾವತಿ ತನ್ನ ಪ್ರತಿಜ್ಞೆ ಮತ್ತು ಪ್ರತಿಷ್ಠೆಯನ್ನು ನೆನಪು ಮಾಡಿ ಮತ್ತೆ ಮರಳಿ ಹೊರಟು ಹೋದಳು. ಕಲಾವತಿ ಮತ್ತು ಕಿರೀಟಾಶ್ವನ ಮಗ ಕುಂಡಲಶ್ರವನಾಗಿ ತನ್ನ ಅಜ್ಜನಾದ ಕೌಲರ್ಯನ ಆರೈಕೆಯಲ್ಲಿ ಬಾಲ್ಯವನ್ನ ಕಳೆದು ಸದೃಢಶಾಲಿಯಾಗಿ ಆನೆಯ ವನದಲ್ಲಿ ಸಂಚರಿಸುತ್ತಿರುವಾಗ ತನಗೇ ಅರಿವಿಲ್ಲದಂತೆಯೇ ನಡು ಅರಣ್ಯವನ್ನು ಪ್ರವೇಶಿಸಿದ. ಕುಂಡಲಶ್ರವ ಆನೆಯ ವನದಲ್ಲಿ ಕಾಣೆಯಾದ, ಮೃತಪಟ್ಟ ಎಂಬ ಸುದ್ದಿ ರಾಜ್ಯದಲ್ಲೆಲ್ಲ ಹಬ್ಬಿತು. ಆಗ ಕಲಾವತಿ ಪ್ರತಿಜ್ಞೆಯ ಕುಡಿ ಅರ್ಧದಲ್ಲೇ ಸೋತು ಹೋಯಿತು ಎಂದು ಹಾಸಿಗೆ ಹಿಡಿದಳು. ಆದರೆ ಕುಂಡಲಶ್ರವ ನಡು ಅರಣ್ಯದಲ್ಲಿದ್ದ ಋಷಿ ವಿದ್ಯಾಧರರ ಆಶ್ರಮವನ್ನು ಸೇರಿ 6 ವರ್ಷಗಳ ಕಾಲ ಸತತವಾಗಿ ಅವರ ಸೇವೆಯನ್ನು ಮಾಡಿ ಸಂಪ್ರೀತರಾದ ಋಷಿಗಳಿಂದ ಇಂದ್ರಜಾಲ, ಮಹೇಂದ್ರಜಾಲ, ತ್ರಿವಾಂಶಿ ಮತ್ತು ಮಹಾಂಶಿಗಳೆಂಬ ಅನೇಕ ವಿದ್ಯೆಗಳನ್ನು ಕಲಿತು ಪರಿಪೂರ್ಣನಾಗಿ ಹೊರಬರುತ್ತಾನೆ. ನಂತರ ತಾಯಿ ಕಲಾವತಿಯ ಬಳಿಗೆ ಬಂದು ಆಶೀರ್ವಾದ ಕೇಳುತ್ತಾನೆ. ಮರಳಿ ಬಂದ ಮಗನನ್ನು ನೋಡಿ ಕಲಾವತಿ ನನ್ನ ಪ್ರತಿಜ್ಞೆ ಸೋತಿಲ್ಲ, ನನ್ನ ಪ್ರತಿಜ್ಞೆ ಸೋತಿಲ್ಲ ಎಂದು ತನ್ನ ಮಗನಿಗೆ ತನ್ನ ಪ್ರತಿಜ್ಞೆಯನ್ನು ಕುರಿತು ನೆನಪಿಸುತ್ತಾಳೆ. ಭರತಖಂಡ ದಿಗ್ವಿಜಯೀ ಭವ, ಭರತಖಂಡ ದಿಗ್ವಿಜಯೀ ಭವ ಎಂದು ಆಶೀರ್ವಾದವನ್ನು ಮಾಡುತ್ತಾಳೆ. ಅದರಂತೆ ಕುಂಡಲಶ್ರವ ತನ್ನ ತಾತ ಕೌಲರ್ಯನ ಸೈನ್ಯ ಸಹಾಯದಿಂದ ಸಮಸ್ತ ದಕ್ಷಿಣ ಭರತಖಂಡವನ್ನು, ಉತ್ತರವನ್ನು ಗೆದ್ದ. ಕೊನೆಗೆ ಭರತಖಂಡದ ಕಿರೀಟಪ್ರಾಯವಾದ ಕಾಶ್ಮೀರ ರಾಜ ತನ್ನ ತಂದೆ ಕಿರೀಟಾಶ್ವನನ್ನು ಗೆದ್ದ. ಇಲ್ಲಿಗೆ ಕಲಾವತಿ ಮತ್ತು ಕಿರೀಟಾಶ್ವನ ಪ್ರತಿಜ್ಞೆ ಮತ್ತು ಪ್ರತಿಷ್ಠೆ ಎರಡೂ ಸಹ ಪೂರ್ಣಗೊಂಡವು. ನಂತರ ಕಿರೀಟಾಶ್ವ ಮತ್ತು ಕಲಾವತಿ ಒಂದಾದರು ಮತ್ತು ಕುಂಡಲಶ್ರವ ಇಡೀ ಭರತಖಂಡಕ್ಕೆ ಮಹಾರಾಜನಾದ. ಆದರೆ ಈ ತಮ್ಮ ಪ್ರತಿಷ್ಠೆಯ ಪ್ರತಿಜ್ಞೆಗಳಿಗಾಗಿ ಅವರು ಕಳೆದುಕೊಂಡಿದ್ದು ತಮ್ಮ ಮರಳಿ ಬಾರದ ಜೀವನವನ್ನ, ತಮ್ಮ ದಾಂಪತ್ಯವನ್ನ. ಸ್ನೇಹಿತರೆ, ಇದು ಮನುಕುಲದಲ್ಲಿ ಗಂಡು ಹೆಣ್ಣು ಇವೆರಡರ ಅಂತಃಶಕ್ತಿ. ಈ ಎಲ್ಲವನ್ನ ಮೀರಿದ್ದು ನಮ್ಮ ಇಚ್ಛಾಶಕ್ತಿ. ಮೋಹ, ಅಹಂಕಾರ, ಯೌವನ ಎನ್ನುವುದು ನಮ್ಮ ಜೀವನದ ಕೇವಲ ಒಂದು ಘಳಿಗೆಯಷ್ಟೇ. ಜಗತ್ತು ನಮ್ಮೆಲ್ಲರ ಮಾನಸಿಕ ಸ್ಥಿತಿಗತಿಗಳ ಮಾಯಾ ಹಂದರ. ಪ್ರತಿ ಮನುಷ್ಯನ ಮಹಾಸಂಕೇತದ ಸಣ್ಣ ಅಂತರಾರ್ಥದ ತಿರುಳೆ ಈ ಪ್ರತಿಷ್ಠೆ ಪ್ರತಿಜ್ಞೆಗಳ ಗಂಡು ಹೆಣ್ಣಿನ ಸಣ್ಣ ತಿಳಿನೋಟ.
ವಿಚಾರ ಲಹರಿಯ ವಿಚಾರದ ವಿಶೇಷ ಅರ್ಥವನ್ನು ಅರ್ಥ ಮಾಡಿಕೊಳ್ಳೋಕೆ ಪ್ರಯತ್ನ ಪಡ್ತಾ ಇದಕ್ಕೊಂದು ಸಣ್ಣ ಪೂರ್ಣ ವಿರಾಮವನ್ನು ಇಡ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ, ನಮಸ್ತೆ.